ಯಥಾ ಪ್ರಕಾರ ಅನೇಕ ದಿನಗಳಂತೆ ಇವತ್ತಿನ news hour ಕೂಡ prajwal revanna ಕೇಸಿನ ಅಪ್ಡೇಟ್ನೊಂದಿಗೆ ಶುರು ಮಾಡೋಣ. ಇವತ್ತು ಮಧ್ಯಾಹ್ನ 3:30ಗೆ ಜರ್ಮನ್ ಟೈಮ್ನ 3:30ಗೆ ಮ್ಯೂನಿಕ್ನಿಂದ ಬೆಂಗಳೂರಿಗೆ ಡೈರೆಕ್ಟ್ ಫ್ಲೈಟ್ ಹೊರಡ್ತಾ ಇತ್ತು. ಹೊರಡ್ತು. ಅದೇ ಫ್ಲೈಟಿಗೆ prajwal revanna ticket book ಆಗಿತ್ತು. 2C ಏನೋ ಬರುತ್ತೆ seat number, business class ticket book ಆಗಿತ್ತು, ಬುಕ್ಕಿಂಗ್ ಕನ್ಫರ್ಮೇಷನ್ ಇತ್ತು. ಈಗ ಇಷ್ಟು ದೊಡ್ಡ ಪ್ರಕರಣ, ಇಷ್ಟು ಸೆನ್ಸೇಷನಲ್ ಪ್ರಕರಣ ಅಂದರೆ ಪೊಲೀಸರು ಅಲ್ಲೂ ಒಂದಷ್ಟು ಕನೆಕ್ಷನ್ ಇಟ್ಟಿರ್ತಾರೆ. ದೊಡ್ಡ ವಿಷಯ ಏನಲ್ಲ. ಏರ್ಪೋರ್ಟಿಗೆ ಬಂದ ಪ್ರಜ್ವಲ್ಲು, ಫ್ಲೈಟ್ ಹತ್ತಾ ಇದ್ದಾನ, ಚೆಕ್ಕಿನ್ ಆದ್ನ, ಕಾದ್ರು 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 ಟೈಮ್ ಆಯ್ತೆ ಹೊರತು ಪ್ರಜ್ವಲ್ ಏನು ಬರಲಿಲ್ಲ. ಫ್ಲೈಟ್ ಟೇಕ್ ಆಫ್ ಆಗೋ ತನಕ ನೋಡಿದ್ರು, ಹತ್ತಾನ ಇವನು ಅಂತ. ಹತ್ತಿಲ್ಲ. ಟಿಕೆಟ್ ಕ್ಯಾನ್ಸಲ್ಲೂ ಮಾಡಿಸಿಲ್ಲ ಆತ, ಟಿಕೆಟ್ ಕ್ಯಾನ್ಸಲ್ಲು ಮಾಡಿಸಿಲ್ಲ. ಚೆಕ್ ಮಾಡ್ತಾ ಇದ್ವಿ ನಾವು, ಎಷ್ಟಾಗುತ್ತೆ ಒಂದು business class ticket Munich to Bangalore direct ಫ್ಲೈಟಿಗೆ ಅಂದರೆ 1.5 ಲಕ್ಷ ಆಗುತ್ತೆ. That is way ಚೀಪರ, ಭಾಳ ಚೀಪ್ ಅಂದರೆ 1.5 ಲಕ್ಷ. ಇವತ್ತಿಂದೂ ಸೇರಿದರೆ ಐದನೆಯ ಸಲ ಹಿಂಗೆ ಬುಕ್ ಮಾಡೋದು, ಬರದೇ ಇರೋದು ಐದನೇ ಸಲ. 4 ಸಲ ಬುಕ್ಕಿಂಗ್ ಮಾಡಿ ಕ್ಯಾನ್ಸಲ್ ಮಾಡಿದ್ದು. See, international flight business class booking ಮಾಡಿ ಲಾಸ್ಟ್ ಮಿನಿಟಲ್ಲಿ ಕ್ಯಾನ್ಸಲ್ ಮಾಡಿದರೆ ಏನು ದುಡ್ಡೇನು ಜಾಸ್ತಿ ವಾಪಸ್ ಬರಲ್ಲ, ಪುಡಿಗಾಸು ವಾಪಸ್ ಬರುತ್ತಷ್ಟೇ ಬುಕ್ಕಿಂಗ್ ಪೇ ಮಾಡಿದ ಅಮೌಂಟಿಗೆ ಕಂಪೇರ್ ಮಾಡಿದ್ರೆ. 1.5 ಲಕ್ಷನೇ ಆ್ಯಾವ್ರೇಜ್ ಹಿಡ್ಕೊಳ್ರಿ. 6 ಲಕ್ಷ 4 ಸಲ ಬುಕ್ಕಿಂಗ್ ಮಾಡಿದ್ದಕ್ಕೆ, ಇದೊಂದು ಹೇಳಿದ್ರೆ 7.5 ಲಕ್ಷ ಆಯಿತು. 7.5 ಲಕ್ಷ ಬುಕ್ ಮಾಡೋದು, ಕ್ಯಾನ್ಸಲ್ ಮಾಡೋದು ಏನು ದೊಡ್ಡ ಮಾತು ಇವರಿಗೆಲ್ಲ? ಏನು ದುಡ್ದು ಗಳಿಸಿದ ದುಡ್ಡು ಅದು? ಯಾವೊಂದು ದುಡ್ಡು ಎಲ್ಲಮ್ಮನ ಜಾತ್ರೆ. ವೈಕೇರಿಯಸ್ ಪ್ಲೆಷರ್ ತಗೋತಿರ್ಬೇಕಾತ ಅಲ್ಲಿ ಕುತ್ಕೊಂಡು, ಹೆಂಗೆ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿಸಿ ಹೆಂಗೆ ಟೆನ್ಷನ್ ಕೊಟ್ಟೆ ಅಂತ. ಇರಲಿ, ಏನು ಶಾಶ್ವತವಾಗಿ ಅಲ್ಲೇ ಇರೋದಕ್ಕಂತೂ ಆಗೋದಿಲ್ಲ. ಇವತ್ತಲ್ಲ ನಾಳೆ ಬರಲೇಬೇಕು, ಇವತ್ತಲ್ಲ ನಾಳೆ ಬರಲೇಬೇಕು. ಬಡ್ಡಿ ಸಮೇತ ತೀರಿಸ್ಬೇಕಾಗತ್ತೆ ಇದಕ್ಕೆಲ್ಲ, ಬಡ್ಡಿ ಸಮೇತ. ಖಾಲಿ ಬಂತು ಸೀಟು, prajwal revanna ಬುಕ್ ಮಾಡಿದ ಸೀಟು ಖಾಲಿ ಬಂತು. ಈ ಮಧ್ಯದಲ್ಲಿ SIT ಅವರು ಪ್ರಜ್ವಲ್ ರೇವಣ್ಣನ ಬ್ಯಾಂಕ್ ಅಕೌಂಟ್ ಮೇಲೆ ಕಣ್ಣಿಟ್ಕೊಂಡಿದ್ದಾರಂತೆ. ದುಡ್ಡು ಡೆಪಾಸಿಟ್ ಆಗ್ತಿದೆಯಾ, ವಿಡ್ರಾ ಆಗ್ತಿದೆಯಾ ಬ್ಯಾಂಕ್ ಅಕೌಂಟ್ ಮೇಲೆ? ಉದ್ದೇಶ ಏನು? ದುಡ್ಡು ಖಾಲಿ ಆದಮೇಲೆ ಬರಲೇಬೇಕಿತ್ತ ಅಂತ. ಅದು ಯಾವ ಭ್ರಮೇಲಿದ್ದಾರೋ ಏನೋ, ಯಾವ ಥರ ದುಡ್ಡು ಖಾಲಿ ಆಗೋದಕ್ಕೆ ಸಾಧ್ಯನಾ ಇವ್ರ ಹತ್ರ? ಅಥವಾ ಭಾರತದಿಂದ ಜರ್ಮನಿಗೆ ಹೆಂಗೆ ದುಡ್ಡು ತರಿಸ್ಕೊತಾರೆ, ತರಿಸ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ ಅಂತ ಅನ್ಕೊಂಡಿದ್ದಾರೋ ಏನೋ.
ದುಡ್ಡೇನೋ ಖಾಲಿ ಆಗುತ್ತೆ, ದುಡ್ಡು ಖಾಲಿ ಆದಮೇಲೆ ವಾಪಸ್ ಬರ್ತಾನೆ, ಎಲ್ಲ ಭ್ರಮೆಗಳದು. 100 ದಾರಿ ಇರ್ತವೆ ಜರ್ಮನಿಗೆ ದುಡ್ಡು ತರಿಸ್ಕೊಳ್ಳೋಕ್ಕೆ. ಹೋಗಿ ಕೂತ್ಕೊಂಡು ಯಾವುದೋ ಹೋಟ್ಲಲ್ಲಿ ಚಕ್ಕಿ ಏನೋ ಹೋಟೆಲ್ನಲ್ಲಿ ರೂಮ್ ಮಾಡ್ಕೊಂಡಿದ್ದಾನೆ ಅನ್ಕೊಂಡಿದ್ದೀರಾ? ಇಲ್ಲ, ಅಲ್ಲಿ ಸ್ನೇಹಿತರಿರ್ತಾರೆ. ಇಲ್ಲಿ ಮಾಡಿದ ಕಾರ್ನಾಮಗಳನ್ನು ಅಲ್ಲಿ ಮಾಡ್ತಾ ಇಲ್ಲ ಅಂತ ನಂಬೋದಕ್ಕೆ ನನಗೇನೂ ಕಾರಣಗಳಿಲ್ಲ. ಅಲ್ಲಿ ಕಚ್ಚೆ ಬಿಗಿಯಾಗಿ ಹಿಡ್ಕೊಂಡಿದ್ದಾನೆ ಈ ಮನುಷ್ಯ ಅಂತ ನನಗೇನು ಅನ್ನಿಸ್ತಾನೇ ಇಲ್ಲ. ದುಡ್ಡು ಖಾಲಿ ಆದಮೇಲೆ ಬರ್ತಾನೆ ಅಂತ ವೇಟ್ ಮಾಡ್ತಿದ್ದಾರಂತೆ. ಈ ಮಧ್ಯದಲ್ಲಿ ಮಗನ ಕೃಪಾ ಕಟಾಕ್ಷದಿಂದ ಮೊಟ್ಟ ಮೊದಲ ಸಲ ಜೈಲು ಕಂಡು ಬಂದ ರೇವಣ್ಣನವರು ಇವತ್ತು ಕೂಡ ಟೆಂಪಲ್ ರನ್ ಮುಂದುವರೆಸಿದರು. ಜೊತೆಗೆ ವಕೀಲರನ್ನ ಭೇಟಿಯಾಗಿ ಚರ್ಚೆ ಮಾಡಿದ್ರು. ನಿನ್ನೆ ಜೈಲಿನಿಂದ ಬಂದ ಮೇಲೆ JP ನಗರದ ತಿರುಮಲಗಿರಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋದರು. ಸಂಜೆ ಕಾರಂಜಿ ಆಂಜನೇಯ ದೇವಸ್ಥಾನ ಬಸವನಗುಡಿಯಲ್ಲಿದೆ, ಅಲ್ಲಿಗೆ ಹೋದರು. ಸಂಜೆನೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರು. ಮೈಸೂರಿಗೆ ಹೋಗಿ ಚಾಮುಂಡಿ ಬೆಟ್ಟದಲ್ಲಿ ದರ್ಶನ ಮಾಡಿದ್ರು. ಹೊಳೆ ನರಸೀಪುರಕ್ಕೆ ಹೋಗಿದ್ರು. ಇವತ್ತು ವಾಪಸ್ ಬಂದು ವಕೀಲ CV ನಾಗೇಶ್ರನ್ನ ಭೇಟಿಯಾದರು. ರೇವಣ್ಣವರಿಗೆ ಬೇಲು ಕೊಡಿಸಿದ ಪುಣ್ಯಾತ್ಮ, ಖ್ಯಾತ ಕ್ರಿಮಿನಲ್ ವಕೀಲ. ಈ ವೆಸ್ಟ್ ಎಂಡ್ ಸರ್ಕಲ್ ಹತ್ರ ಆಫೀಸ್ ಬರುತ್ತೆ, ಆಫೀಸ್ ಕಮ್ ಮನೆ ಬರುತ್ತೆ ಅವ್ರದ್ದು. ಭೇಟಿಯಾಗಿದ್ದಾರೆ. ಕಾನೂನು ಹೋರಾಟದ ಬಗ್ಗೆ ಸುದೀರ್ಘ ಚರ್ಚೆಯಾಗಿದೆ. ಈ ಮಧ್ಯದಲ್ಲಿ ರೇವಣ್ಣನವರಿಗೆ ಜಾಮೀನು ಸಿಗುವುದಕ್ಕೆ ಕಾರಣವಾದ ಅಂಶಗಳ ಚರ್ಚೆ ನಡೀತಾ ಇದೆ. ಕಾರಣವಾದ ಅಂಶಗಳು ಅಂದರೆ SIT ಅವರು ಒಂದರ ನಂತರ ಒಂದರಂತೆ ಎಡವಟ್ಟು ಮಾಡಿದ್ದಾರೆ, ನೆನಪಿಟ್ಕೊಳ್ಳಿ. ಒಂದರ ನಂತರ ಒಂದರಂತೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಜಾಮೀನು ಕೊಟ್ಟುಬಿಡ್ತು. ಅಕಸ್ಮಾತ್ ಪ್ರಜ್ವಲ್ನೇನಾದರೂ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಈ ರೀತಿ ಪ್ರೊಡ್ಯೂಸ್ ಮಾಡಿದರೆ ಇಷ್ಟೇ ಸುಲಭವಾಗಿ ಜಾಮೀನು ಸಿಕ್ಬಿಡ್ತಿತ್ತಾ? I have my own doubts. ಕಾರಣ ಏನು ಅಂದರೆ, ನಿನ್ನೆ CV Nagesh argument ಸಂದರ್ಭದಲ್ಲಿ ಅದನ್ನು ಪ್ರಸ್ತಾಪಿಸ್ತಾರೆ. ಈ ಪ್ರಕರಣ, ಈ ಕಿಡ್ನಾಪ್ ಪ್ರಕರಣ, ಸಂತ್ರಸ್ತೆಯ ಮಗ ಕೊಟ್ಟಂಥ ದೂರು. ರೇವಣ್ಣವ್ರು ಬಾ ಅಂತ ಹೇಳಿದ್ದಾರೆ, ರೇವಣ್ಣವ್ರು ಕರೀತಿದ್ದಾರೆ ಬಾ ಅಂತ ನನ್ನ ತಾಯಿಯನ್ನು ಸತೀಶ್ ಬಾಬು ಕರ್ಕೊಂಡು ಹೋದ ಅಂತ. ಪ್ರಕರಣದಲ್ಲಿ accused number 1 Revanna, accused number 2 Satish Babu, ಎರಡನೇ ಆರೋಪಿ ಸತೀಶ್ ಬಾಬು. ಸತೀಶ್ ಬಾಬುನನ್ನು ಮೊದಲಿಗೆ ಅರೆಸ್ಟ್ ಮಾಡ್ತಾರೆ. ರೇವಣ್ಣವರು ಆಂಟಿಸಿಪೇಟರಿ ಬೇಲ್ಗೆ ಅಪ್ಲಿಕೇಶನ್ ಹಾಕೊಳ್ತಾರೆ. ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆದಮೇಲೆ 4ನೇ ತಾರೀಕು ರೇವಣ್ಣವರು ಅರೆಸ್ಟ್. 2ನೇ ತಾರೀಕು ರಾತ್ರಿ 9:30ಗೆ FIR file ಆಗುತ್ತೆ. ಮಧ್ಯಾಹ್ನನೇ ಸತೀಶ್ ಬಾಬುನ ಅರೆಸ್ಟ್ ಮಾಡಿಬಿಟ್ಟಿದ್ರು ಪೊಲೀಸರು. CV Nagesh ಹೇಳ್ತಾರೆ, CCTV footage ಇದೆ ಕೊಡ್ಲಾ ಅಂತಾರೆ ಕೋರ್ಟ್ನಲ್ಲಿ. ಕೊಡ್ಲಾ CCTV footage? ಯಾವ ಮಾರ್ಕೆಟಿಂದ ನೀವು ಸತೀಶ್ ಬಾಬುನ ಕರ್ಕೊಂಡು ಹೋದ್ರಿ ಅನ್ನೋದನ್ನು ತೋರಿಸ್ಲಾ ನಾನು ಅಂತಾರೆ.
ಅದಕ್ಕೆ ಉತ್ತರನೇ ಇರಲಿಲ್ಲ SIT ಹತ್ರ. FIR ಆಗೋದಕ್ಕಿಂತ ಮುಂಚೆನೇ ಒಬ್ಬ ಆರೋಪಿನ ಕರ್ಕೊಂಡು ಹೋಗಿ ಕೂಡಿಸ್ಕೋಬಹುದಾ? ಉತ್ತರ ಇರಲಿಲ್ಲ. 364A ಹಾಕಿದ್ರು section, kidnap case. CV Nagesh ಸಮರ್ಥವಾಗಿ ವಾದ ಮಂಡನೆ ಮಾಡಿದ್ರು. ಇದನ್ನು ಹೆಂಗೆ 364A ಹೆಂಗೆ ಅಟ್ರಾಕ್ಟ್ ಆಗುತ್ತೆ ತೋರಿಸಿ ಅಂತ. SIT ಪರ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಎರಡು ದೆಹಲಿ ಹೈಕೋರ್ಟ್ ನೀಡಿದಂಥ ಎರಡು ಜಡ್ಜ್ಮೆಂಟ್ ಕಾಪಿ ತಗೊಂಬಂದಿದ್ರು ಅವರು. ಆ ಎರಡೂ ಕೇಸ್ಗಳಲ್ಲಿ ಒತ್ತೆಯಾಳನ್ನು ಇಟ್ಕೊಂಡು ಹಣಕ್ಕಾಗಿ ಬೇಡಿಕೆ ಇಡಲಾಗಿತ್ತು. ಇಷ್ಟು ದುಡ್ಡು ಕೊಟ್ಟರೆ ಜೀವಂತ ಬಿಡ್ತೀವಿ, ಇಲ್ಲದಿದ್ದರೆ ಕತ್ತರಿಸಾಕ್ತೀವಿ ಅಂತ. ಅದಕ್ಕೂ ಇದಕ್ಕೂ ಹೆಂಗೆ ಹೋಲಿಕೆ ಮಾಡ್ತೀರಿ ಅಂತ CV Nagesh ಸಮರ್ಥವಾಗಿ ವಾದ ಮಂಡನೆ ಮಾಡಿದ್ರು. ಆ ಪ್ರಕರಣದಲ್ಲಿ ರೆಸ್ಕ್ಯೂ ಮಾಡಲಾಗಿತ್ತು ಮತ್ತು ಯಾರು ಅಪಹರಣಕ್ಕೊಳಗಾಗಿದ್ರು ಅವ್ರು ಗಾಯಗಳಾಗಿದ್ದರು. ಇಲ್ಲಿ ಹೆಣ್ಮಗಳಿಗೆ ಏನು ಗಾಯಗಳಾಗಿದೆ ಅದು ಹೇಳಿ ತೋರಿಸಿ ನನಗೆ ಅಂತಾರೆ CV Nagesh ಅವರು. ರಿಮಾಂಡ್ ಅಪ್ಲಿಕೇಶನ್ನಲ್ಲಿ ಅಪಹರಣಕ್ಕೀಡಾದ ಮಹಿಳೆಯ 164 ಸ್ಟೇಟ್ಮೆಂಟ್ ಮಾಡಿಸ್ಬೇಕು ಅಂತ ಹೇಳಿದರು SIT ಪರ ವಕೀಲರು. ರೇವಣ್ಣವರನ್ನ ವಶಕ್ಕೆ ಕೊಡಿ ನಮಗೆ ಅಂತ ಹೇಳಿದಾಗ 164 ಸ್ಟೇಟ್ಮೆಂಟ್ ಮಾಡಿಸ್ಬೇಕು ಅಂತ. ಆದರೆ ಆಗಿರೋದು 161 ಸ್ಟೇಟ್ಮೆಂಟು. ಅದನ್ನು ಯಾವಾಗ ರಿಜಿಸ್ಟರ್, ಇವೆಲ್ಲ ಟೆಕ್ನಿಕಲ್ ಥಿಂಗ್ಸ್ ಇವು. ಯಾವಾಗ 161 ಮಾಡಿದ್ರಿ ನೀವು? ಉಲ್ಲೇಖ ಇಲ್ಲ. ಸಂತ್ರಸ್ತೆ ಹೇಳಿಕೆಯಲ್ಲಿ ಆಕೆ ಪ್ರಜ್ವಲ್ ವಿರುದ್ಧ ಆರೋಪಗಳನ್ನು ಮಾಡಿದ್ದಾಳೆ, ಅತ್ಯಾಚಾರ. ಅದು ಪ್ರಜ್ವಲ್ ಮೇಲೆ ರಿಲೆವೆಂಟ್ ಸೆಕ್ಷನ್ ಆಗಿದೆ. ರೇವಣ್ಣ ಅವ್ರ ಮೇಲೆ ಆರೋಪ ಇರಲಿಲ್ಲ, ಆಕೆದು ಅತ್ಯಾಚಾರದ ಆರೋಪ ಇರಲಿಲ್ಲ. ಮಹಿಳೆಗೆ ಏನಾದ್ರು ತೊಂದರೆ ಕೊಟ್ಟರು, ಪ್ರಾಣ ಬೆದರಿಕೆ ಹಾಕಿದ್ರು ಅನ್ನೋದಕ್ಕೆ SIT ಸಾಕ್ಷ್ಯಗಳನ್ನು ಕೊಟ್ಟಿಲ್ಲ. 164 ಸ್ಟೇಟ್ಮೆಂಟ್ ಯಾಕೆ ತಡ ಆಯಿತು ಅನ್ನೋದಕ್ಕೆ SIT ಹತ್ರ ಎಕ್ಸ್ಪ್ಲನೇಷನ್ ಇಲ್ಲ. ನೀವು ರೆಸ್ಕ್ಯೂ ಮಾಡಿ ಕರ್ಕೊಂಬಂದಿದ್ದೀರಿ, ಆಕೆದು 164 ಸ್ಟೇಟ್ಮೆಂಟ್ ಮಾಡಿಸ್ಬೇಕು, ರೇವಣ್ಣನ ವಶಕ್ಕೆ ಕೊಡಿ ಅಂತ ಹೇಳಿದ್ದೀರಿ. ಆ ಪ್ರಕಾರ ನ್ಯಾಯಾಲಯ ವಶಕ್ಕೆ ಕೊಡ್ತು. 164 ಮಾಡಿಸಿದ್ದೀರಾ ಅಂದರೆ ಇಲ್ಲ. ಯಾಕೆ? ಅವ್ರು ಕೌನ್ಸಿಲಿಂಗಲ್ಲಿದ್ದಾರೆ ಅಂತ. ಆಪ್ತ ಸಮಾಲೋಚನೆ ಸಾಮಾನ್ಯವಾಗಿ ಅತ್ಯಾಚಾರ ಪ್ರಕರಣಗಳಲ್ಲಿ, ಈ ರೀತಿಯಾದ ಪ್ರಕರಣಗಳಲ್ಲಿ ತೊಂದರೆಗೊಳಗಾದಂಥವ್ರಿಗೆ ಒಂದು ಕೌನ್ಸಿಲಿಂಗ್ನ ಅವಶ್ಯಕತೆ ಇರುತ್ತೆ. ಕೌನ್ಸಿಲಿಂಗ್ ಮಾಡಿಸ್ತಾ ಇದ್ದೀವಿ. CV Nagesh ಕೇಳ್ತಾರೆ, ಎಷ್ಟು ದಿವಸ ಮಾಡಿಸ್ತೀರಿ? ಆಕೆಯನ್ನು ರೆಸ್ಕ್ಯೂ ಮಾಡಿ 9 ದಿವಸ ಆಗಿದೆ, ನಿನ್ನೆಗೆ 9 ದಿವಸ ಆಗಿದೆ. ಇನ್ನೂ 164 ಮಾಡಿಸಿಲ್ಲ ನೀವು. 164 ಮಾಡಿಸಬೇಕಾಗಿದೆ, ಬೇಲ್ ಕೊಡಬೇಡಿ ಅಂತ ಇನ್ನೂ ಎಷ್ಟು ದಿವಸ ವಾದ ಮಾಡ್ತೀರಿ ಅಂತ CV Nagesh ಅವರ ಪ್ರಶ್ನೆ. ಸಂತ್ರಸ್ತ ಮಹಿಳೆಗೆ ಜೀವ ಬೆದರಿಕೆ ಇತ್ತು ಅನ್ನೋದಕ್ಕೆ ಯಾವುದೇ ಪೂರಕ ಸಾಕ್ಷ್ಯಗಳನ್ನು ಕೊಟ್ಟಿಲ್ಲ. 364A ಯಾಕೆ ಹಾಕಿದ್ರು ಅನ್ನೋದಕ್ಕೆ ವಿವರಗಳಿಲ್ಲ.
ಹೋಗ್ಲಿ, ರೇವಣ್ಣವರು ತಮ್ಮ ಮಗನನ್ನು ಉಳಿಸೋದಕ್ಕೆ ಈ ಕಿಡ್ನಾಪ್ ಮಾಡಿಸಿದ್ರು ಅನ್ನೋದಕ್ಕಾದರೂ ಸಾಕ್ಷ್ಯಗಳನ್ನು ಕೊಟ್ರ ಅಂದರೆ ಅದು ಕೂಡ ಇರಲಿಲ್ಲ. ಈಕೆಯನ್ನು ಕಿಡ್ನಾಪ್ ಮಾಡುವ ಮೂಲಕ, ಕಿಡ್ನಾಪ್ ಅಥವಾ ಕಿಡ್ನಾಪ್ ಮಾಡಿಸುವ ಮೂಲಕ ಪ್ರಜ್ವಲ್ಗೇನೋ ಹೆಲ್ಪ್ ಮಾಡೋ ಉದ್ದೇಶ ರೇವಣ್ಣ ಅವ್ರಿಗಿತ್ತು ಅನ್ನೋದಕ್ಕೆ SIT ಯಾವುದೇ ಸಾಕ್ಷ್ಯಗಳನ್ನು ಕೊಟ್ಟಿಲ್ಲ. ಅದರ ಜೊತೆಗೆ ಹಳೆಯ ಕೇಸ್ಗಳನ್ನು ನಿನ್ನೆ ಕೂಡ ವಿವರಿಸಿದೆ ನಾನು. ಎಲ್ಲಿಂದ ಶುರು ಮಾಡಿದ್ರು ಅಂದರೆ 2019ರ ಲೋಕಸಭಾ ಚುನಾವಣೆಯ ನಂತರ ಚುನಾವಣಾ ಅಕ್ರಮದ ಪ್ರಕರಣ ಕೂಡ ಇವರ ಮೇಲೆ ದಾಖಲಾಗಿತ್ತು. ಅಷ್ಟೊಂದು ದಬ್ಬಾಳಿಕೆ ಇದೆ ಹಾಸನದಲ್ಲಿ ಈ ಕುಟುಂಬದ್ದು ಅನ್ನುವ ರೀತಿಯ ವಾದವನ್ನು SIT ಪರ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮಾಡಿದ್ರು. ಬೇಲಿನ ಜಡ್ಜ್ಮೆಂಟ್ನಲ್ಲಿ ಆ ವಿಷಯ ಕೂಡ ಪ್ರಸ್ತಾಪ ಆಗುತ್ತೆ. 2019ರ ಚುನಾವಣಾ ಅಕ್ರಮದ ಪ್ರಕರಣವನ್ನು ನೀವು ಪ್ರಸ್ತಾಪಿಸಿದ್ರಿ, ಅದಕ್ಕೆ ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಟಿದೆ, ಆದ್ದರಿಂದ ನಾವು ಕನ್ಸಿಡರ್ ಮಾಡೋದಕ್ಕಾಗೋದಿಲ್ಲ ಅಂತ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರು ಹೇಳಿದ್ದು. ಇಲ್ಲಿ ಗಂಭೀರ ಆರೋಪ ಇರೋದು ಪ್ರಜ್ವಲ್ ರೇವಣ್ಣನ ವಿರುದ್ಧವೇ ಹೊರತು ರೇವಣ್ಣನವರ ವಿರುದ್ಧ ಅಲ್ಲ ಅಂಥೇಳಿ ನ್ಯಾಯಾಲಯ ಜಾಮೀನು ಕೊಟ್ಟು ಕಳಿಸಿದೆ. ಜೈಲಿನಿಂದ ಬಿಡುಗಡೆ ಆಗ್ತಾ ಇದ್ದಂತೆ ಸಹಜ ರೇವಣ್ಣವರು ತುಂಬ ಭಾವುಕರಾದರು. ಬೆಂಬಲಿಗರು ಬಂದಿದ್ರು ಅವ್ರನ್ನ ಮಾತಾಡ್ಸೋದಕ್ಕೆ, ಕಣ್ಣೀರು ಹಾಕಿದ್ರು. ಅಣ್ಣ ನೀವು ಇದರಿಂದ ಹೊರಗೆ ಬರ್ತೀರಿ, ಭಾಳ ತಲೆ ಕೆಡಿಸ್ಕೋಬೇಡಿ ಅಂದರು. ಕಣ್ಣೀರು ಹಾಕ್ತಾನೆ ಮಾತಾಡ್ಸಿದ್ರು ರೇವಣ್ಣವರು ಜೈಲಿನ ಹೊರಗಿದ್ರು.
ಈ ಕಡೆ ಕರೆ ಇಳೀರಿ ಅಣ್ಣ.
ಅಣ್ಣ ಅಳ್ಬೇಡ ಜೀವನ ಅಣ್ಣ, ನೀವು ದಯವಿಟ್ಟು ಅಳ್ಬೇಡಿ, ನೀವೇ ನಮಗೆ ಪಿಲ್ಲರು ಅಣ್ಣ.
ಈ ಕಡೆ ಕರೆ ಇಳೀರಿ.
ನ್ಯಾಯಾಂಗದ ಬಗ್ಗೆ ಗೌರವ ಇದೆ ಸರ್ ನನಗೆ. ನಾನು ನ್ಯಾಯಾಂಗಕ್ಕೆ ತಲೆ ಬಾಗ್ತೀನಿ. ನನಗೆ ನ್ಯಾಯಾಂಗ ದೇವ್ರ ಮೇಲೆ ನನಗೆ ಇದೆ ಸರ್, ನನಗೆ ದೇವ್ರ ಮೇಲೆ ನನಗೆ ವಿಶ್ವಾಸ ಇದೆ ಸರ್. ಅವರು ಇವತ್ತು ನಾನು ಅಷ್ಟು ಬಿಟ್ಟರೆ ಇನ್ನೇನು ಹೇಳಿಲ್ಲ ಸರ್. ನಾನು ನ್ಯಾಯಾಂಗದ ಬಗ್ಗೆ ನನಗೆ ಗೌರವ ಇದೆ. 40 ವರ್ಷದ ಜೀವನದಲ್ಲಿ ನಾನು ಯಾವುದೇ ಒಂಥರ ಇದಿಲ್ಲ ಸರ್. ಅದರಿಂದ ನಾನು ನ್ಯಾಯಾಂಗದಲ್ಲಿ ಇವತ್ತು ಇರುವಾಗ ನನಗೆ ಅದು ವಿಶ್ವಾಸ ಇರುವಾಗ ನಾನು ಏನು ರಿಯಾಕ್ಟ್ ಮಾಡಲ್ಲ. ಮತ್ತು ನಮ್ಮ ಜನಕ್ಕೂ ಹೇಳಿದ್ದೀನಿ, ಯಾವುದೇ ಥರ ಮೆರವಣಿಗೆ ಆಗಲಿ ಪಟಾಕಿ ಹೊಡೆಯೋದ್ರಲ್ಲಿ ನಿನ್ನೆ ಒಂದು ನಾನು ಇದೇ ಕೊಟ್ಟಿದ್ದೀನಿ, ಯಾವುದೂ ಮಾಡಬಾರ್ದು, ದಯಮಾಡಿ ಕೈ ಮುಗಿತೀನಿ ಅಂತೇಳಿ ಅದನ್ನು ಹೇಳಿದ್ದೀನಿ.
ಹೌದು ಹೌದು. ತಮ್ಮನ್ನ ಉದ್ದೇಶಪೂರ್ವಕವಾಗಿ ಸಿಲುಕಿಸುವಂತ ಪ್ರಯತ್ನ ಏನಾದರೂ ಆಯ್ತಾ?
ನನಗೆ ಅದ್ರ ಬಗ್ಗೆ ಯಾರ ಬಗ್ಗೆನೂ ಹೇಳಲ್ಲ, ಯಾವುದಕ್ಕೂ ರಿಯಾಕ್ಟ್ ಮಾಡಲ್ಲ. ನನಗೆ ಇಷ್ಟೇ, ನ್ಯಾಯಾಂಗಕ್ಕೆ ಗೌರವ ಕೊಡಬೇಕಾಯಿತು, ಇದಾಯಿತು. ಜೈಲಲ್ಲೂ ಹೋಗಿ 6 ದಿವಸ ಜೈಲಲ್ಲೂ ಇದ್ದು ಬಂದಿದ್ದೀನಿ. ನನಗೆ ನನ್ನ ಜೀವನದಲ್ಲಿ ಇದು ಫಸ್ಟ್ ಟೈಮು. ಮತ್ತು ಅದಲ್ಲದೆ ನನಗೆ ದೇವ್ರ ಮೇಲೆ ನ್ಯಾಯಾಂಗದ ಮೇಲೆ ನನಗೆ ನಂಬಿಕೆ ಇದೆ.
ಈ ಪ್ರಕರಣದಿಂದ ಗೆದ್ದು ಬರ್ತೀನಿ ಅನ್ನುವಂಥ ವಿಶ್ವಾಸ ಇದೆಯಾ?
ನನಗೆ ಅದ್ರ ಬಗ್ಗೆ ಇವತ್ತೇನು ಹೇಳಲಿ ನಾನು, ನ್ಯಾಯಾಂಗದಲ್ಲಿ ಕೇಸ್ ನಡೀತಾ ಇದೆ, ನಡೀಲಿ. ದೇವರು ಮತ್ತು ನ್ಯಾಯಾಂಗದ ಬಗ್ಗೆ ನನಗಿದೆ. ನಮ್ಮ ಪಾಪ ಅವರು ಅಷ್ಟೆಲ್ಲ ಇದು ಮಾಡಿದ್ರು. ನಿನ್ನೆ ರಾತ್ರಿ.
ಇನ್ನು ಸಾಹಿತಿಗಳು ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ. 107 ಜನ ಸಹಿ ಹಾಕಿದ್ದಾರೆ ಅದಕ್ಕೆ. 16 ಪ್ರಮುಖ ಬೇಡಿಕೆಗಳು. ಪ್ರಜ್ಞಾವಂತ ನಾಗರಿಕರ ಬಹಿರಂಗ ಪತ್ರ ಅಂತ ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಇಂಪಾರ್ಟೆಂಟ್ ಅಂದರೆ ಅವರ ಪ್ರಮುಖ ಆಗ್ರಹಗಳು, ಬೇಡಿಕೆಗಳನ್ನೋದಕ್ಕಾಗೋದಿಲ್ಲ ಇದಕ್ಕೆ, ಆಗ್ರಹಗಳು. ಆಗ್ರಹಗಳು ಏನು? ವಿದೇಶದಲ್ಲಿರುವ ಪ್ರಜ್ವಲ್ ರೇವಣ್ಣನನ್ನು ತಕ್ಷಣ ಅರೆಸ್ಟ್ ಮಾಡಬೇಕು. IT ಮತ್ತು IPC ಎರಡೂ ಸೆಕ್ಷನ್ಗಳ ಅಡಿಯಲ್ಲಿ ಈತನ ಮೇಲೆ ಕೇಸ್ ಆಗಬೇಕು. IT ಅಂದರೆ ಇನ್ಫಾರ್ಮೇಷನ್ ಟೆಕ್ನಾಲಜಿ, ಮೊಬೈಲು ಮತ್ತು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ಹಂಚಿದ್ದಕ್ಕೆಲ್ಲ ಬರುತ್ತೆ. ಸಂತ್ರಸ್ತೆಯರು ಯಾವುದೇ ಭಯ ಇಲ್ಲದೆ ಕಂಪ್ಲೇಂಟ್ ಕೊಡುವಂಥ ವಾತಾವರಣ ನಿರ್ಮಾಣ ಆಗಬೇಕು. ತನಿಖೆ ಪೂರ್ಣಗೊಳ್ಳುವ ತನಕ ರೇವಣ್ಣನವರ ಶಾಸಕ ಸ್ಥಾನ ತಾತ್ಕಾಲಿಕವಾಗಿ ರದ್ದುಗೊಳಿಸಿ ಅನ್ನೋದು ಆಗ್ರಹ. ಅಂದರೆ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅವರು, ಶಾಸಕರೇ ಆಗಿದ್ದರೆ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅಂತ. ಬಟ್ ಇದು ಕಾನೂನಲ್ಲಿ ಅವಕಾಶ ಇದೆಯೋ ಇಲ್ವೋ ನಾನು ಕೇಳಿ ನೋಡಿದ ಪ್ರಕಾರ ಅದಕ್ಕೆ ಅವಕಾಶ ಇಲ್ಲ. ಇರಲಿ. ಆರೋಪ ಪ್ರತ್ಯಾರೋಪದಲ್ಲಿ ತೊಡಗಿದ ನಾಯಕರ ನಡವಳಿಕೆಗೆ ಕಡಿವಾಣ ಹಾಕಿ SIT ತನಿಖೆಯು ಕಾಯ್ದೆಯ ಅನುಸಾರ ಕಾಲಮಿತಿಯೊಳಗೆ ನಡಿಬೇಕು. ಸಂಸದ ಪ್ರಜ್ವಲ್ ರೇವಣ್ಣನ ಕಾರು ಚಾಲಕ ಕಾರ್ತಿಕ್ನನ್ನು ಕೂಡಲೇ ಬಂಧಿಸಬೇಕು. ಕಾರ್ತಿಕ್ನನ್ನು ಬಂಧಿಸಬೇಕು. ಬಿಜೆಪಿ ಮುಖಂಡ ದೇವರಾಜೇಗೌಡ ವಿರುದ್ಧವೂ ಗಂಭೀರ ಪ್ರಕರಣ ದಾಖಲಿಸಿ. ವಿಡಿಯೋ ಹಂಚಿಕೆ ಮಾಡಿದವರ ಮೇಲೂ ಕಠಿಣ ಕೇಸ್ಗಳನ್ನು ದಾಖಲಿಸಬೇಕು. ಸಂಸದ ಪ್ರಜ್ವಲ್ ಕುಟುಂಬ ಸದಸ್ಯರ ವಿರುದ್ಧವೂ ಮೊಕದ್ದಮೆ ಹೂಡಬೇಕು. ಕುಟುಂಬ ಸದಸ್ಯರು ಅಂದರೆ ಇನ್ಯಾರು ಬಂದರು? ಅಪ್ಪ ಮಗನ ಮೇಲೆ ಆಗಿದೆ ಈಗ. ಇವರ ಅಣ್ಣ ಒಬ್ಬ ಇದ್ದಾರೆ, MLC, ವಿಧಾನ ಪರಿಷತ್ ಸದಸ್ಯ, ಅವ್ರ ಮೇಲೇನು ಅಲಿಗೇಷನ್ ಇಲ್ಲ. ಸೂರಜ್ ರೇವಣ್ಣ ಆರೋಪಗಳು ಬರುವ ಸಾಧ್ಯತೆಗಳು ಇಲ್ಲ ಅಂತ ಹೇಳ್ತಾರೆ ಕೆಲವರು. ಭವಾನಿ ರೇವಣ್ಣವ್ರ ಮೇಲೆ ಏನಂತ ಕೇಸ್ ಹಾಕಬೇಕು, ಇದು ಅರ್ಥ ಆಗಲಿಲ್ಲ ನನಗೆ. ಸಂಸದ ಪ್ರಜ್ವಲ್ ಕುಟುಂಬ ಸದಸ್ಯರ ವಿರುದ್ಧವೂ ಮೊಕದ್ದಮೆ ಹೂಡಬೇಕು ಅಂತ. ಅಕಸ್ಮಾತ್ ಏನು ಪ್ರಜ್ವಲ್ ತಪ್ಪಿಸಿಕೊಳ್ಳುವುದಕ್ಕೆ ಅವರು ಕಾರಣಕರ್ತರಾಗಿದ್ದರೆ ಅನ್ನುವ ಅರ್ಥದಲ್ಲಿ ಇದೆ ಅಂತ ಅನ್ಕೊಳ್ತೀನಿ ನಾನು. ಪ್ರಜ್ವಲ್ ದೇಶ ಬಿಟ್ಟು ಪರಾರಿಯಾಗಿದ್ದು ರಾಜ್ಯ ಗೃಹ ಇಲಾಖೆ ಮತ್ತು ಗುಪ್ತಚರ ಇಲಾಖೆಯ ವೈಫಲ್ಯ. ಹೀಗಾಗಿ ರಾಜ್ಯ ಗೃಹ ಇಲಾಖೆ ಮತ್ತು ಗುಪ್ತಚರ ಇಲಾಖೆ ಅಧಿಕಾರಿಗಳನ್ನು ವಜಾ ಮಾಡಬೇಕು ಅಂತ ಇವರ ಆಗ್ರಹಗಳು. ಈ ದೇಶ ಬಿಟ್ಟು ಹೋಗಿದ್ದು ಯಾರ ವೈಫಲ್ಯ ಅನ್ನೋ ಬಗ್ಗೆ ನನಗೆ ನನ್ನದೇ ಆದ ಪ್ರಶ್ನೆಗಳಿದ್ದಾವೆ. 21ನೇ ತಾರೀಕು ಮೊದಲನೇ ವಿಡಿಯೋ ಹೊರಗೆ ಬರುತ್ತೆ. 21ನೇ ತಾರೀಕು. 22ನೇ ತಾರೀಕು ಈ ವಿಡಿಯೋಗಳ ವಿರುದ್ಧ ಹಾಸನ ಕೋರ್ಟಿಗೆ ಹೋಗಿ ಪ್ರಜ್ವಲ್ ಇಂಜಂಕ್ಷನ್ ಆರ್ಡರ್ ತಗೊಳ್ತಾರೆ, ತಡೆಯಾಜ್ಞೆ ತಗೋತಾರೆ, ಈ ವಿಡಿಯೋಗಳನ್ನು ಹಂಚಬಾರದು ಅಂತ. 22ನೇ ತಾರೀಕು. 23ನೇ ತಾರೀಕು ಈ ವಿಡಿಯೋಗಳನ್ನು ಬಹಿರಂಗ ಮಾಡಿದ್ದಕ್ಕಾಗಿ 4 ಜನರ ವಿರುದ್ಧ FIR register ಆಗುತ್ತೆ. ಈ ನವೀನ್ ಗೌಡ ಆ್ಯಂಡ್ ಅದರ್ಸ್ ವಿರುದ್ಧ. ಅವ್ರನ್ನ ಇವತ್ತಿನ ತನಕ ಮುಟ್ಟಿಲ್ಲ ಬಿಡಿ. FIR ದಾಖಲಾಗುತ್ತೆ 23ನೇ ತಾರೀಕು.
26ನೇ ತಾರೀಕು ವೋಟಿಂಗು. ಬೆಳಗ್ಗೆ ಬಂದು ಅವಸರವಸರವಾಗಿ ಓಟ್ ಹಾಕಿ prajwal revanna ಕಾಲ್ ಕೆತ್ಬಿಟ್ರು. ಹಾಸನದಿಂದ ಸೀದಾ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಬಂದಿದ್ದು, ಫ್ಲೈಟ್ ಹತ್ತಿತ್ತು. ಹೆಂಗೆ ತಡಿಯೋಕ್ಕಾಗ್ತಿತ್ತು? ಯಾರು ತಡಿಬೇಕಾಗಿತ್ತು? ಯಾವ ಆಧಾರದ ಮೇಲೆ ತಡಿಯೋಕ್ಕಾಗ್ತಿತ್ತು ಅಂತ? FIR ಆಗಿತ್ತಾ? ಏ ನೀನು ಹೋಗಂಗಿಲ್ಲಪ್ಪ, ನೀನು ಫ್ಲೈಟ್ ಹತ್ತಕ್ಕೆ ಬಿಡಂಗಿಲ್ಲ ಅಂತ ಯಾವನಾರು ಹೇಳಿದ್ರೆ ಹೆಂಗೈತೆ ಮೈಗೆ ಅಂತ ಪ್ರಜ್ವಲ್ ಕೇಳಿದ್ರೆ ಉತ್ತರನೇ ಇರ್ತಿರ್ಲಿಲ್ಲ ಯಾರ ಹತ್ರ. ಯಾವ ಕೇಸಿನ ಕಾರಣಕ್ಕಾಗಿ ನನ್ನನ್ನು ನಿಲ್ಲಿಸ್ತೀರಿ, ಯಾವ ಆರೋಪದ ಕಾರಣಕ್ಕಾಗಿ ನನ್ನನ್ನು ನಿಲ್ಲಿಸ್ತೀರಿ ಅಂತ ಕೇಳಿದ್ರೆ ಏನು ಹೇಳ್ತಿದ್ರು? FIR ಆಗಿರಲಿಲ್ಲ ಸ್ವಾಮಿ, ಕಂಪ್ಲೇಂಟ್ ಆಗಿರಲಿಲ್ಲ. ಹೋಗಲಿ, 21ನೇ ತಾರೀಖು ವಿಡಿಯೋಗಳ ಹೊರಗೆ ಬಂದು ಈ ಪ್ರಕರಣದ ಗ್ರಾವಿಟಿ ಅರ್ಥ ಆಗಿ ಯಾರೋ ಒಬ್ಬ ಪುಣ್ಯಾತ್ಮರು ಒಂದು ಯಾವುದೋ ಪೊಲೀಸ್ ಸ್ಟೇಷನಲ್ಲಿ ಒಂದು ಸುಮೋಟೋ ಕೇಸ್ ಮಾಡಿಕೊಳ್ಳಬಹುದಾಗಿತ್ತು. ಅಫ್ಕೋರ್ಸ್ ಪೊಲೀಸರ ಸ್ವತಃ ನಿರ್ಧಾರ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ ಇಂಥದ್ದನ್ನೆಲ್ಲ. ಹಂಗೆ ಯಾರು ಇನ್ಸ್ಪೆಕ್ಟ್ರೋ ಸಬ್ ಇನ್ಸ್ಪೆಕ್ಟ್ರೋ ನಿರ್ಧಾರ ತಗೊಂಡು ಸುಮೋಟೋ ಕೇಸ್ ಮಾಡ್ಕೊಂಡ್ರೆ ಅಷ್ಟೇ, ಜೀವನ ಪರ್ಯಂತ ನೀರು ನೀಡಿ ಇಲ್ಲ ಜಾಗಕ್ಕೆ ಹಾಕ್ಬಿಡ್ತಾರೆ ಅವ್ರನ್ನ. ಈ ಸರ್ಕಾರ ಅಂತ ಹೇಳೋದಿಲ್ಲ, ಒಟ್ಟು ಅನುಭವಿಸ್ಬೇಕಾಗತ್ತೆ, ಅವ್ರು ರಿಪರ್ಕೇಷನ್ಸ್ ಅನುಭವಿಸ್ಬೇಕಾಗತ್ತೆ. ಆದರೆ ಸರ್ಕಾರ ಸೂಚನೆ ಕೊಡಬಹುದಾಗಿತ್ತು, ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸಿ ಅಂತ. ಅಟ್ಲೀಸ್ಟ್ ಅದೊಂದು FIR ಇದ್ದಿದ್ರೆ ಪ್ರಜ್ವಲ್ಗೆ ನೀನು ಹೋಗಬೇಡ ಕಣಯ್ಯ, ನಿನ್ನ ಮೇಲೆ ಕೇಸ್ ಇದೆ, you are under investigation ಅಂತಾರು ಹೇಳಬಹುದಾಗಿತ್ತು. ಏನಿಲ್ಲ ಎಂತಿಲ್ಲ. 26ನೇ ತಾರೀಕು ಹತ್ತದ ಆತ ಫ್ಲೈಟು. ಹಂಗೆ ಚರ್ಚೆಗಳೇ ಚರ್ಚೆಗಳು. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರನ ಕೇಳುತ್ತೆ, ನೀವು ಹೆಂಗೆ ಹೋಗಕ್ಕೆ ಬಿಟ್ರಿ ಅಂತ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನ ಕೇಳುತ್ತೆ. ಯಾರೋ ಮಾತಾಡ್ತಿದ್ದದನ್ನು ಕೇಳಿದೆ, ಏರ್ಪೋರ್ಟೇ ನಮ್ಮ ಅಂಡ್ರಿಗೆ ಬರ್ತಾವ, ಇಮಿಗ್ರೇಷನ್ ನಮ್ಮ ಅಂಡ್ರಿಗೆ ಬರುತ್ತಾ, ಪಾಸ್ಪೋರ್ಟೇ ನಾವು ಕೊಟ್ಟಿರ್ತೀವ ಅಂತ ರಾಜ್ಯದ ಕಡೆಯಿಂದ ವಾದ. ಯಾರ ಅಂಡ್ರಿಗೆ ಬರುತ್ತೋ, ಯಾರು ಕೊಡ್ತಾರೋ, ಯಾರು ಬಿಡ್ತಾರೋ. ಏನೋ ನಮಗೆ ಸಿಕ್ಕಿರುವ ಮೂಲಭೂತ ಹಕ್ಕುಗಳ ಪೈಕಿ ರೈಟ್ ಆಫ್ ಮೂಮೆಂಟ್ ಕೂಡ ಒಂದು. ಅದನ್ನು ಆತ ಬಳಸ್ಕೊಂಡು ಹಾರದ್ನಪ್ಪ ಫಾರಿನ್ಗೆ. ಈಗ ಗೃಹ ಸಚಿವರು ಹೇಳ್ತಾ ಇದ್ದಾರೆ, ಸಾಹಿತಿಗಳ ಪತ್ರವನ್ನು ಗಂಭೀರವಾಗಿ ನಾವು ಪರಿಗಣಿಸ್ತೀವಿ, ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ, ನಾನೇನು ನೋಡಿಲ್ಲ, ಬಟ್ ಗಂಭೀರವಾಗಿ ಪರಿಗಣಿಸ್ತೀವಿ ಅಂತ ಹೋಮ್ ಮಿನಿಸ್ಟರ್ ಹೇಳೋದು ಕೇಳಿಸ್ಕೊಳ್ಳಿ.
ಸಾಹಿತಿಗಳು ಬರೆದಿರ್ತಕ್ಕಂಥ ಪತ್ರವನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ತೇವೆ. ಯಾಕೆಂದರೆ ಅವರಿಗೆ ಸಮಾಜದ ಕಳಕಳಿ ಇರ್ತಕ್ಕಂಥವರು, ಅನೇಕ ವಿಷಯಗಳನ್ನು ಅವರು ಪ್ರತಿನಿತ್ಯ ಗಮನಿಸ್ತಾ ಇರ್ತಾರೆ. ಅಂಥವರ ಅಭಿಪ್ರಾಯಗಳನ್ನು ಭಾಳ ಗಂಭೀರವಾಗಿ ಸರ್ಕಾರ ತಗೊಳ್ಳುತ್ತೆ. ನಾನು ಪತ್ರವನ್ನು ನೋಡಿಲ್ಲ, ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಅದನ್ನು ನಾನು ಕೂಡ ಮುಖ್ಯಮಂತ್ರಿಗಳಿಂದ ತೆಗೆದುಕೊಂಡು ನೋಡ್ತೇನೆ, ಏನು ಹೋಲ್ ಕಾಂಟೆಕ್ಸ್ಟ್.
ಇನ್ನು ತಿಮಿಂಗಿಲ ಫೈಟು ಅಂದರೆ ನಿನ್ನೆ ಕೂಡ ಹೇಳ್ತಾ ಇದ್ದೆ ನಾನು, ಒಂದು ಕಡೆ prajwal revanna ಪ್ರಕರಣದ ಅಷ್ಟು ಅಪ್ಡೇಟ್ಗಳನ್ನು ಕೊಟ್ಟ ಮೇಲೆ ಆ ಅಪ್ಡೇಟ್ಗಳು ಪೂರ್ತಿ ಆದವು ಅನ್ಸೋದಿಲ್ಲ. ಇವತ್ತು ಫ್ರೆಶ್ ಆಗಿ ಕುಮಾರಸ್ವಾಮಿ ಮತ್ತು DK Shivakumar ಏನೇನು ಬೈದಾಡಿಕೊಂಡ್ರು ಅನ್ನೋದನ್ನು ಹೇಳೋ ತನಕ ಹೇಳಲೇಬೇಕದನ್ನ. ಎವ್ರಿ ಡೇ ಅಪ್ಡೇಟ್ ಇರ್ತವೆ. ಕುಮಾರಸ್ವಾಮಿ ಅವರು ಹೇಳಿದ್ರು, ದೇವರಾಜೇಗೌಡರನ್ನ ಈ ಕೇಸ್ನಲ್ಲಿ ಯಾಕೆ ಅರೆಸ್ಟ್ ಮಾಡಿದ್ರಿ ಅಂತ.
ದೇವರಾಜೇಗೌಡರು ಈಗ ಬ್ಯಾಕ್ಗ್ರೌಂಡ್ ಗೊತ್ತಿದೆ ನಿಮಗೆ. ಫಸ್ಟು ಈ ವಿಡಿಯೋಗಳೆಲ್ಲ ಕಾರ್ತಿಕ್ ಹತ್ರ ಬಂದವು. ಕಾರ್ತಿಕ್ ದೇವರಾಜೇಗೌಡರಿಗೆ ಕೊಟ್ಟಿದ್ದೀನಿ ಅಂದಿದ್ದ, ದೇವರಾಜೇಗೌಡರು ನನ್ನ ಹತ್ರ ಇತ್ತು ಅಂದಿದ್ರು. ಆ ನಂತರ ಯಾರಿಂದ ವಿಡಿಯೋ ಲೀಕ್ ಆದವು ಅನ್ನೋ ವಿಷಯ ಬಂದಾಗ ದೇವರಾಜೇಗೌಡರ ಮೇಲೆ ಕೆಲವರು ಆರೋಪ ಮಾಡಿದ್ರು, ಕಾಂಗ್ರೆಸ್ ಮೇಲೆ ಇನ್ನೊಂದಷ್ಟು ಜನ ಆರೋಪ ಮಾಡಿದ್ರು. ದೇವರಾಜೇಗೌಡರು ನನ್ನನ್ನು DK Shivakumar contact ಮಾಡಿದ್ರು ಅನ್ನೋದಕ್ಕೆ ಪ್ರೆಸ್ ಮೀಟ್ನಲ್ಲಿ ಆರಂಭಿಕ ಸಾಕ್ಷ್ಯಗಳನ್ನು ಕೊಟ್ಟು ದಿಲ್ಲಿಗೆ ಹೋಗಿ ಎಲ್ಲ ಡೀಟೇಲ್ಸ್ ಕೊಡ್ತೀನಿ ಅಂದರು. ದಿಲ್ಲಿಗೆ ಹೋಗೋಕ್ಕೆ ಆಗಲಿಲ್ಲ, ಅವ್ರಿಗೆ ಅರೆಸ್ಟ್ ಮಾಡಿಬಿಟ್ರು. ಅವರು ಯಾಕೆ ಅರೆಸ್ಟ್ ಮಾಡಿದ್ರಿ ಅಂತ ಕೇಳಿದ್ರು ಕುಮಾರಸ್ವಾಮಿ ಅವರು. ನನ್ನ ವಿರುದ್ಧ ಮಾತಾಡೋಕೆ ದೊಡ್ಡ ತಿಮಿಂಗಿಲವೇ ಹೇಳಿರಬಹುದು, ದೊಡ್ಡ ತಿಮಿಂಗಿಲ ಹಿಡಿದ್ರೆ ಸತ್ಯ ಹೊರಗೆ ಬರುತ್ತೆ ಅಂತ. ಈ ತಿಮಿಂಗಿಲ ಅನ್ನೋ ಶಬ್ದವನ್ನು ಶುರು ಮಾಡಿದ್ದು, ಈ ಚರ್ಚೆಯನ್ನು ಹುಟ್ಟುಹಾಕಿದ್ದು ಮಂಡ್ಯದ ಶಾಸಕ ರವಿ ಗಣಿಗ. ದೊಡ್ಡ ದೊಡ್ಡ ತಿಮಿಂಗಿಲಗಳಿದ್ದಾವೆ ಅಂತ. ಆ ತಿಮಿಂಗಿಲ DK Shivakumar ಅನ್ನೋ ಥರ ಕುಮಾರಸ್ವಾಮಿ ಅವರು ಮಾತಾಡ್ತಾರೆ. ಪರಮೇಶ್ವರ್ ಕೇಳಿದ್ರು, ಹೋಮ್ ಮಿನಿಸ್ಟ್ರು, ತಿಮಿಂಗಿಲ ಯಾರು ಅಂತ ಕುಮಾರಸ್ವಾಮಿ ಅವರು ಹೇಳಬೇಕು, ಅವ್ರಿಗೆ ಗೊತ್ತಲ್ವ, ಅವ್ರು ಹೇಳಲಿ ಅಂತ. ಆರ್ ಅಶೋಕ್ ಅವರು ವಿಪಕ್ಷ ನಾಯಕರು, ಒಕ್ಕಲಿಗರು ತಿರುಗಿ ಬೀಳ್ತಾರೆ ಅನ್ನೋ ಭಯ ಶುರುವಾಗಿದೆ ಕಾಂಗ್ರೆಸ್ಗೆ. ಡ್ರೈವರ್ಗೆ ಜಾಮೀನು ನಿರಾಕರಣೆಯಾದರೂ ಕೂಡ ಅರೆಸ್ಟ್ ಆಗಿಲ್ಲ, ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆಗಿದೆ ಅವರಿಗೆಲ್ಲ. ಯಾರ್ಯಾರ ಮೇಲೆ ಆರೋಪ ಟ್ರಾನ್ಸ್ಫರ್ ಮಾಡಬೇಕು, ಅದಕ್ಕೆ SIT ಅಧಿಕಾರಿಗಳನ್ನು ಬಳಸಿಕೊಳ್ತಾ ಇದ್ದಾರೆ ಅಂತ ಆರ್ ಅಶೋಕ್ ಆಕ್ರೋಶ. ಕೇಳಿಸ್ಕೊಳ್ಳಿ.
ಈಗ ಏಕಾಏಕಿ ಈಗ ನಿಮ್ಮ ದೊಡ್ಡ ತಿಮಿಂಗ್ಲ ಅಂದ್ರಲ್ಲ, ಅವ್ರ ಹೆಸರನ್ನ ಯಾವುದೋ ಆಡಿಯೋ ಮಾಡ್ಕೊಂಡಿದ್ರಲ್ಲ ಮಾತಾಡಿದ್ದು, ಅದನ್ನು ಬಿಟ್ಟರು ಅಂತೇಳಿ ಪಾಪ ಮತ್ತೆ ಅವನ ಮೇಲೆ ಕೇಸ್ ಹಾಕಿ ಕೂರಿಸಿದಿರಿ. ಈಗ ನೀವೇ ಹೇಳಿದ್ರಿ, ಅದೇನೋ ಆ ವ್ಯಕ್ತಿ ಡೆಲ್ಲಿಗೆ ಹೋಗಿ ಡೆಲ್ಲಿನಲ್ಲಿ ಕೆಲವು ದಾಖಲೆಗಳನ್ನು ಬಿಡುಗಡೆ ಮಾಡಲಿಕ್ಕೆ ಹೊರಟಿದ್ರು, ಅರೆಸ್ಟ್ ಮಾಡಿದ್ದಾರೆ ಅಂತೇಳಿ. ಯಾವ ದಾಖಲೆಗಳನ್ನು ಬಿಡ್ಲಿಕ್ಕೆ ಹೊರಟಿದ್ರು? ಈಗ ಇವ್ರು ಯಾವ ದಾಖಲೆಗಳನ್ನು ಅವರಿಂದ ವಶಪಡಿಸ್ಕೊಳ್ಳಿಕ್ಕೆ ಹೊರಟಿದ್ದಾರೆ ಬಂಧಿಸಿ ಅವ್ರನ್ನ. ಈ ದೊಡ್ಡ ತಿಮಿಂಗ್ಲ ಅಂದ್ರಲ್ಲ, ಆ ತಿಮಿಂಗಲ ಹಿಡಿದ್ರೆ ನಿಮ್ಗೆಲ್ಲ ಹೊರಗೆ ಬರ್ತದೆ. ಆ ತಿಮಿಂಗಲ ಇಟ್ಕೊಂಡ್ಬಿಟ್ಟು ಸಣ್ಣ ತಿಮಿಂಗಲ ಎಲ್ಲಿ ಹಿಡಿಯೋಕಾಯ್ತದೆ ನೀವು? ಆ ದೊಡ್ಡ ತಿಮಿಂಗಲ ಎಲ್ಲ ಹಿಂದಾಕಿದೆಯಲ್ಲ.
ಸರ್ಕಾರದ ಒಂದು ದೊಡ್ಡ ತಿಮಿಂಗಿಲ ಇದೆ ಈ ಸರ್ಕಾರದ, ಅಂದ್ರೆ ರೇವಣ್ಣವ್ರ ಕೇಸ್ ವಿಚಾರದಲ್ಲಿ.
ಅದೇ ಗೊತ್ತಿದ್ರೆ ಹೇಳ್ಬೋದಲ್ಲ, ಹೇಳಿಬಿಟ್ರೆ ಮುಗ್ದೇ ಹೋಗ್ತದೆ. ತಿಮಿಂಗಲ ಯಾರು ಅಂತ ಅವರೇ ಹೇಳಿಬಿಟ್ರೆ ಇದೆಲ್ಲ ಮುಗ್ದೇ ಹೋಗುತ್ತೆ. ಗೊತ್ತಿದ್ರೆ ಅವ್ರಿಗೆ ತಿಮಿಂಗಲ ಇದ್ದಾರೆ ಅಂತ ಗೊತ್ತಿದೆ ಅವರಿಗೆ, ಅದನ್ನು ಹೇಳದೇ ಇರೋದೇ ದೊಡ್ಡ ತಪ್ಪಲ್ವಾ? ಹೇಳ.
ಎಲ್ಲೋ ಒಂದು ಕಡೆ ಈ ರೇವಣ್ಣವರ ವಿಚಾರ ಒಂದು ಕಡೆ ಕಾಂಗ್ರೆಸ್ಗೆ ತಿರುಗುಬಾಣ ಆಗ್ತಾ ಇದೆ, ದೇವೇಗೌಡರ ಮೇಲೆ ದ್ವೇಷ ಸಾಧಿಸ್ತಾ ಇದ್ದಾರೆ ಅನ್ನೋ ಒಂದು ಈ ಇಡೀ ವಯಸ್ಸಲ್ಲೂ ಕೂಡ ದೇವೇಗೌಡರು ಈ ಥರ ಅವಮಾನ ಮಾಡಬೇಕಾಗಿತ್ತ? SITಗೆ ಕ್ವಶನ್ ಮಾಡ್ತೀನಿ, ಪ್ರಶ್ನೆ ಮಾಡ್ತೀನಿ. ಆ ಡ್ರೈವರ್ ಈಗ ಬೇಲ್ ಕ್ಯಾನ್ಸಲ್ ಆಗಿದೆ, ಡ್ರೈವರ್ಗೆ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅಂದರೆ, ಈಗ ಅವ್ರಿಗೆ ಯಾರ್ಯಾರು ಬೇಕು, ಯಾರ್ಯಾರ ಮೇಲೆ ಇದನ್ನು ಆಪಾದನೆಯನ್ನು ಟ್ರಾನ್ಸ್ಫರ್ ಮಾಡಬೇಕು, ಅದಕ್ಕೆ SIT ಅವ್ರನ್ನ ಬಳಕೆ ಮಾಡುತ್ತಾ ಇರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. SIT ಅವರು ಪಕ್ಷಪಾತಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ SIT ಅದರ ಪಾವಿತ್ರತೆಯನ್ನು ಕಳ್ಕೊಂಬಿಟ್ಟಿದ್ದಾರೆ. ಇಲ್ಲಿ ಸ್ಪಷ್ಟವಾಗಿ ಇದರಿಂದ ಇರುವಂಥದ್ದು ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ದೊಡ್ಡ ತಿಮಿಂಗಲ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ DK Shivakumar ಅವರು ಹೇಳಿದ್ದಾರೆ, ತಿಮಿಂಗಲನ ಬಡಿದು ತಿನ್ನಲಿ ಅಂತೇಳಿ. ಅದನ್ನು ತೀರ್ಮಾನ ಮಾಡ್ಬೇಕು, ಬಡ್ದು ತಿನ್ನೋದು ತೀರ್ಮಾನ ಮಾಡಬೇಕಾಗಿರೋದು ದೇವೇಗೌಡರು ಅವ್ರ ಕುಟುಂಬದವರು, ನಾವಲ್ಲ ಅದನ್ನು.
ನೋಡಿ, SIT ಇದೆ, SIT ತನಿಖೆ ಮಾಡ್ತಾರೆ. ಹೀಗಾಗಿ ನಾನು ಸರ್ಕಾರ ಭಾಗ ಆಗಿ ಒಬ್ಬ ಮಾಜಿ ಗೃಹ ಸಚಿವನಾಗಿ ತನಿಖೆ ನಡೆದಾಗ ನಾನು ಬೇರೆ ಏನು ಹೇಳಕ್ಕೆ ಬಯಸೋದಿಲ್ಲ. SIT.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.